Hello friends, welcome back to my channel Suma home kitchen. ಇವಾಗ ನಾವು ದಿಢೀರನೆ ನಿಂಬೆಹಣ್ಣಿನ ಉಪ್ಪಿನಕಾಯನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು: ನಿಂಬೆಹಣ್ಣು ಹತ್ತರಿಂದ ಹದಿನೈದು, ಸಾಸಿವೆ ನಾಲ್ಕು ಟೀ ಸ್ಪೂನ್, ಮೆಂತೆ ಎರಡು ಟೀ ಸ್ಪೂನ್, ಜೀರಿಗೆ ಒಂದು ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ನಾಲ್ಕು ಟೀ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ ಬೆಲ್ಲ, ಒಗ್ಗರಣೆಗೆ ಎಣ್ಣೆ, ನಾಲ್ಕರಿಂದ ಐದು ಎಸಳು ಕರಿಬೇವು, ನಾಲ್ಕರಿಂದ ಐದು ಬೆಳ್ಳುಳ್ಳಿ. ಇವಾಗ ತೊಗೊಂಡಿರೋ ಸಾಸಿವೆ, ಮೆಂತೆ ಹಾಗೂ ಜೀರಿಗೆಯನ್ನು ಒಂದು ಟ್ರೇನಲ್ಲಿ ಹಾಕಿ ಬಿಸಿಲಿನಲ್ಲಿ ಒಣಗಿಸ್ಲಿಕ್ಕೆ ಇಟ್ಟು ಬರ್ತಾಯಿದ್ದೀನಿ. ಯಾಕಂದರೆ ಇದನ್ನು ಪೌಡ್ರ್ ಮಾಡ್ಕೋಬೇಕಾಗುತ್ತೆ, ನುಣ್ಣಗೆ ಪೌಡ್ರ್ ಆಗಲಿ ಅಂತ ಬಿಸಿಲಿನಲ್ಲಿ ಇಡ್ತಾಯಿದ್ದೀನಿ. ನಂತರ ಇವಾಗ ಹದಿನೈದು ದಿನ ಇಪ್ಪತ್ತು ದಿನ ತನಕ ಸಕ್ಕರೆ ಹಾಗೂ ಉಪ್ಪನ್ನು ಮಿಕ್ಸ್ ಮಾಡಿ ನಿಂಬೆಹಣ್ಣು ಹೋಳುಗಳನ್ನು ಇಟ್ಟು ನಂತರ ಉಪ್ಪಿನಕಾಯಿ ಹಾಕ್ಕೋಬೇಕು ಅಂತೇಳಂದರೆ ಉಪ್ಪಿನಕಾಯಿ ತಿನ್ನೋ ಆಸೆನೇ ಹೋಗಿಬಿಟ್ಟಿರುತ್ತೆ. ಹಾಗಾಗಿ ದಿಢೀರನೆ ಹೇಗೆ ಉಪ್ಪಿನಕಾಯನ್ನು ತಯಾರಿಸ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಿಂಬೆಹಣ್ಣನ್ನು ಹೀಗೆ ಎಂಟು ಭಾಗಗಳನ್ನಾಗಿ ಒಂದು ಹಣ್ಣಿನಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇದೇ ಥರ ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿ ರಸನ ಬೇರ್ಪಡಿಸಬೇಕಾಗುತ್ತೆ. ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಅತಿ ಸುಲಭವಾಗಿದೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈಗ ರಸನ ತೆಗಿತಾ ಇದ್ದೇನೆ. ನಂತರ ಎಲ್ಲ ರಸನ ತೆಗೆದುಬಿಟ್ಟು ಒಂದು ಗ್ಲಾಸ್ ನೀರನ್ನು ಹಾಕಿ ಒಂದು ಕುದಿ ಬರೋವರೆಗೂ ಇದನ್ನು ಸ್ಟವ್ ಮೇಲೆ ಕುದಿಸ್ಕೊಳ್ಳೋಣ. ಸ್ವಲ್ಪ ಸಿಪ್ಪೆ ಸಾಫ್ಟ್ ಆಗುತ್ತೆ. ಇವಾಗ ಒಣಗಿರೋ ಎಲ್ಲ ಕಾಳುಗಳನ್ನು ಗ್ರೈಂಡ್ ಮಾಡ್ಕೊಳ್ಳೋಣ, ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನುಣ್ಣಗೆ ಪೌಡ್ರಾಗಿದೆ. ಇವಾಗ ಇದು ಸಹ ಕುದಿ ಬಂದಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಆರಲಿಕ್ಕೆ ಬಿಟ್ಟು ನಂತರ ಮಾಡಿಕೊಂಡ ಪೌಡ್ರನ್ನು ಹಾಗೂ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ನಾನು ನಾಲ್ಕು ಟೀ ಸ್ಪೂನ್ ಹಾಕ್ತಾಯಿದ್ದೇನೆ. ಅಚ್ಚ ಖಾರದ ಪುಡಿ ನಾಲ್ಕು ಟೀ ಸ್ಪೂನ್ ಹಾಕ್ತಾಯಿದ್ದೇನೆ. ಒಗ್ಗರಣೆ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಣ. ನಂತರ ಕತ್ತರಿಸಿದ ಬೆಳ್ಳುಳ್ಳಿ ಹಾಗೂ ಕರಿಬೇವನ್ನು ಎತ್ತಿಟ್ಕೊತಿದ್ದೀನಿ. ಇವಾಗ ಸಾಸಿವೆಯನ್ನು ಹಾಕಿ ಚಟ್ಪಟ ಸಿಡಿಸಿ ಕರಿಬೇವು ಹಾಗೂ ಬೆಳ್ಳುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನು ಮಾಡಿಕೊಂಡ ಉಪ್ಪಿನಕಾಯಿ ಮಿಶ್ರಣಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಎಷ್ಟು ಸುಲಭವಾಗಿ ದಿಢೀರನೆ ನಮಗೆ ಉಪ್ಪಿನಕಾಯಿ ತಯಾರಾಯಿತು. ಇದನ್ನು ಒಂದಿನ ಉಪ್ಪು, ಖಾರ, ಹುಳಿ ಹಾಗೂ ಬೆಲ್ಲ ಪೌಡರ್ ಈ ರೀತಿ ಮಾಡಿರೋ ಮಿಶ್ರಣದ ಜೊತೆ ಹೊಂದ್ಕೊಳ್ಳೋವರೆಗೂ ಬಿಟ್ಟರೆ ತುಂಬ ಟೇಸ್ಟಾಗಿ ತಯಾರಾಗುತ್ತೆ. ಕೊನೆಯವರೆಗೂ ನಮ್ಮ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ತುಂಬ thanks.